ಏನೋ ಕಡಿಮೆ ಆಗಿರೋ ಥರ ಇದೆ. ಎಷ್ಟು ಕಡಿಮೆ ಆಗಿದೆ? 20. ಏನ್ ಗುರುವೆ, ಕಡಿಮೆ ಅಂದ್ರೆ ಇಷ್ಟೊಂದು ಕಡಿಮೆ ಮಾಡ್ಬಿಟ್ರೆ ಹೇಗೆ? ಕೇಳ್ದವನಿಗೆ ಕೊಡೋದು ಮುಷ್ಟಿ ಕಣ, ಅರ್ಹತೆ ಇದ್ದವನಿಗೆ ಕೊಡೋದು ಅವಕಾಶ. ಇದು ಅರ್ಹತೆ ನಿಂಗೆಲ್ಲಿಂದ ಬಂತು ಅರ್ಹತೆ? ಪೊಲೀಸರು ಕೇಳ ಎಲ್ಲಿಂದ ಬಂತು ಅಂತ? ಮರ್ಡರು, ಗಾಡಿನ ಕೆರೆ ತಳ್ಳಿದ್ದು, ಕವರಪ್ಸು. ಏನ್ ಬರೀ ಕೈ ಟೈಟ್ ಆಗ್ತಾ ಇದೆ? ಹ? ನೀನು ಮರ್ಡರ್ ಮಾಡಿದ ಸಿಡಿ ಕಾಪಿನ ಎಲ್ಲ ಚಾನೆಲ್ಗಳಿಗೂ ಕಳಿಸ್ಲಾ? ದಿನ ಬಾಕಿ ಇರೋದು ಪಬ್ಲಿಸಿಟಿ ಬೇಕಲ್ವಾ? ಕೋಟ್ಯಾಧೀಶ್ವರಿ ಐಶ್ವರ್ಯಾಳ ಮದುವೆ, ಕೊಲೆಗಾರ ಜೈ.
ಹಾಯ್, ಹಲೋ, ನಮಸ್ಕಾರ. Welcome, welcome to live. ಯಾರೋ ಲೈಕ್ ಕೊಟ್ರಿ, thank you, thank you very much. ಹಾಗೆ ಸಪೋರ್ಟ್ ಮಾಡಿ, like ಕೊಡೋದಲ್ಲ, ಹಾಗೆ ಸಪೋರ್ಟ್ ಮಾಡಿ.
Next time balance deposit ತಗೊಂಡ್ ಬರ್ತೀಯಾ? ನನ್ಗೊತ್ತು.
ಹಾಯ್ ಗಣಶ್ರೀ ಅವರೇ, welcome, welcome to live.
ನೋಡಪ್ಪ, ಜಾಸ್ತಿ
Correct ಟೈಮಿಗೆ ಬಂದ್ಬಿಟ್ಟಿದ್ದೀರಾ ಇವತ್ತು.
Hey Divya, it's confirmed. Jay ಗೌತಮ್ನ ಸಾಯಿಸಿರೋದು. Hello, hello,
Thank you.
hello Divya,
Second like ಯಾರು ಕೊಟ್ಟಿರೋದು?
ಏನ್ ಸಿಗ್ನಲ್ ಪ್ರಾಬ್ಲಮಾ? Okay, first listen, I have something interesting to say.
ಹೇ ಸಿಸ್, ನನ್ನ ಬಗ್ಗೆ ಹೇಳ್ಬಿಡಿ. ಇಲ್ಲ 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 ಸಿಸ್ಟರ್, ನಾನು ಏನು ಹೇಳಿದ್ದು ಸಿಸ್ಟರ್?
Candy, hi. Sorry sorry, ತುಂಬಾ ಏಟಾಗಿದ್ಯಾ?
ಅಲ್ಲ, ಇವತ್ತು ಕರೆಕ್ಟ್ ಟೈಮಿಗೆ ಬಂದಿರಲ್ಲ ಸಿಸ್ಟರ್, ಗಣಶ್ರೀ ಸಿಸ್ಟರ್ ಅಂತ ಹೇಳಿದ್ದು.
ಪಾಪ, ತುಂಬಾ ಏಟಾಗಿದೆ. ಕೃಷ್ಣ ಅವರೇ,
Thank you, thank you Ganashree ಅವರೇ, thank you very much, thank you. ಯಾರು ಸೆಕೆಂಡ್ ಲೈಕ್ ಕೊಟ್ಟಿದ್ದೀರಾ, ದಯವಿಟ್ಟು ಹಾಗೆ ಹೈಡಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಹಾಯ್ AR kitchen channel ಅವರೇ, welcome, welcome live. First time ನಾನು ಲೈವ್ ಬರ್ತಾ ಇದ್ದೀರಾ ಅಂತ ಕಾಣಿಸುತ್ತೆ. Welcome. Good evening sir. Tea coffee ಆಯಿತಾ? Thank you, like done, thank you so much, thank you very much. Blue ಕೊಡ್ತೀನಿ ನೋಡಿ ನಿಮಗೆ. ಲೈಕ್ ಕರೋ ಭಯ್ಯಾ ಅಂತ ಹೇಳ್ತಾ ಇದ್ದಾರೆ. ಕೊಟ್ಟಿದ್ದೀನಿ ಅಂತ ಹೇಳಿದ್ರಲ್ವಾ?
ವಿಡಿಯೋಗೆ ಕೋಟಿ ವ್ಯೂಸ್, 10 ಲಕ್ಷ ಲೈಕ್ಸ್ ಗೊತ್ತಾ ನಿಮ್ಗೆ? ಕೆಜಿಎಫ್ ಟೀಸರ್ ಆದ್ಮೇಲೆ ನಿಮ್ದೇ ಹೈಯೆಸ್ಟ್. ಟ್ಯಾಲೆಂಟ್ ಇದ್ರೆ ಬಜೆಟ್ ಅವಶ್ಯಕತೆ ಇಲ್ಲ ಅಂತ ನೀವು ತೋರ್ಸಿದ್ರಿ ಸರ್.
Okay, thanks. ನೋಡಿ, ಬನ್ನಿ, ನೀವು ಫಸ್ಟ್ ಟೈಮ್ ನಾನು ಲೈವ್ ಬಂದಿರಿ.
ಖರ್ಚಿಲ್ಲದೆ ಕರ್ಮನ ಪಡ್ಕೋಬಹುದು.
ಟೀ ಕಾಫಿ ಆಯಿತಾ AR kitchen ಅವರೇ? Hi life thought sister, welcome welcome to live. ಹೇಗಿದ್ದೀರಾ sister? Thank you sister, thank you so much. ಆಯಿತಾ ಸಿಸ್ಟರ್ ನಿಮ್ಮದು ಸ್ಟಿಚಿಂಗ್ ಎಲ್ಲ, ಬ್ಲೌಸ್ ಸ್ಟಿಚಿಂಗ್ಸ್ ಎಲ್ಲ ಆಯಿತಾ?
ಇನ್ನೇನಾದ್ರು?
ಡೇವಿಡ್ ಅಂತ ನನ್ಗೊಬ್ಬ ಮಾವ.
ಹಾಯ್ ಸಿಸ್ಟರ್, ಹಾಯ್ ರಾಜೇಶ್ ಅವರೇ, welcome welcome. ನೀವು ನಾವು ಸೂಪರ್. ಲೈಕ್ ಕೊಟ್ಟಿಲ್ಲ ಅಂದರೆ ರಾಜೇಶ್ ಅವರೇ ಲೈಕ್ ಕೊಡಿ ಪ್ಲೀಸ್. ಹಾಗೆ ಗುಡ್ ಈವ್ನಿಂಗ್ ರಾಜೇಶ್ ಅವರೇ, ನಿಮಗೆ thank you ಲೈವ್ಗೆ ಬಂದಿದ್ದಕ್ಕೆ, thank you so much. ಹಾಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ರಾಜೇಶ್ ಅವರೇ.
ಮಾವ ಗೊತ್ತಾ?
Like done ma'am. Tea ಇಲ್ಲ, ಕಾಫಿ ಇಲ್ಲ, ಕಾಫಿ ಆಯಿತು, ಟೀ ಕಾಫಿ ಎಲ್ಲ ಆಯಿತು ಅಂತ ಹೇಳ್ತಾ ಇದ್ದಾನೆ. ನಮಸ್ಕಾರ ದೊಡ್ಡ ಮಂದಿಗೆ, welcome welcome to live. ಯಾರೆಲ್ಲ ಇನ್ನೂ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಯ್ ಬ್ರೋ ಅಂತ ಹೇಳ್ತಾ ಇದ್ದಾರೆ ನೋಡಿ Raj bro. Life sister hi ಅಂತ ಹೇಳ್ತಾ ಇದ್ದಾರೆ ನೋಡಿ.
ದರ್ಶನ್ ಅವರು ಬದುಕಿದ್ರೆ.
ರಾಜೇಶ್ ಬ್ರೋ ಲೈಕ್ ಕೊಡಿ ಪ್ಲೀಸ್. ಹಾಗೆ ರಾಜ್ ಬ್ರೋ ಲೈಕ್ ಕೊಡಿ ದಯವಿಟ್ಟು. ಯಾರೆಲ್ಲ ಹಾಯ್ ಸುದಿನ ತಂಗಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಸುದಿನ ಸಿಸ್ಟರ್ ನೋಡಿ ಹಾಯ್ ಅಂತ ಹೇಳ್ತಾ ಇದ್ದಾರೆ ನಮ್ಮ ರಾಜ್ ಬ್ರೋ ಅವರು.
ತುಂಬಾ ಒಳ್ಳೆ ಆಕ್ಟರ್ ಅಲ್ವಾ ಜೈ? By the way, Jai ರೂಮ್ನ ಮಾಸ್ಟರ್ ಕೀ
ಎಲ್ಲಿ ಹೋಗಿರಪ್ಪ ನೀವು? ಎಲ್ಲಿ ಇಲ್ಲ, ಇಲ್ಲೇ ಅದೀವಪ್ಪ. ಮಧ್ಯಾಹ್ನ ಲೈವ್ಗೆ ಬರೋಕ್ಕಾಗಲಿಲ್ಲ ನನಗೆ.
ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ.
ಟೈಮು ಇವತ್ತು ಯಾಕೋ ಬೇಜಾರಾಯಿತು, ಲೈವ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಅದಕ್ಕೆ ಲೈವಿಗೆ ಬರಲೇ ಇಲ್ಲ. ಚಪಾತಿ ಮಾಡಿ ಬರ್ತೀನಿ ಸೇಸ್. ಇವಾಗ 6 ಗಂಟೆ, 6 ಗಂಟೆಗೆ ಚಪಾತಿ ಮಾಡ್ತೀರಾ? ರಾಜೇಶ್ ಬ್ರೋ ಲೈಕ್ ಕೊಡಿ ಪ್ಲೀಸ್. ಯಾರೆಲ್ಲ ಇನ್ನೂ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ ಪ್ಲೀಸ್. ಚಪಾತಿ ಮಾಡಿ ಬರ್ತೀನಿ sis. Okay sister, okay okay, thank you ಬಂದಿದ್ದಕ್ಕೆ, thank you, thank you very much.
Hi all friends, support me, 100% return sir ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಬ್ರದರ್. ರಾಜ್ ಬ್ರೋ, ಇಲ್ಲಿ ನೋಡಿ, AR kitchen ಅಂತಿದೆಯಲ್ವಾ, ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ಅವರು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತಾರೆ, 100% ಕೊಡ್ತಾರಂತೆ. ಹಾಗೆ ನಮ್ಮ ಲೈಫ್ ಥಾಟ್ ಸಿಸ್ಟರ್ ಸುಜಾನಾ ತಂಗಿ ಹೇಳಿ ಬ್ರೋ. ನೋಡಿ, ನಮ್ಮ AR ಚಾನಲ್ಗೆ ಸಪೋರ್ಟ್ ಅಂತ ಮಾಡಿ, ನಿಮಗೂ ಸಪೋರ್ಟ್ ಮಾಡ್ತಾರೆ ಬ್ರೋ. ಸುದಿನ ಸಿಸ್ಟರ್, AR kitchen ಅವ್ರಿಗೆ ನೀವು ಗಿಫ್ಟ್ ಕೊಡಿ, ಅವ್ರು ನಿಮಗೆ ರಿಟರ್ನ್ ಗಿಫ್ಟ್ ಕೊಡ್ತಾರಂತೆ. ನಾನು ಈಗ ಯಾರ ಜೊತೆನೂ ಮಾತಾಡಲ್ಲ ಈಗ. ಯಾಕೆ ಬ್ರೋ?
ವಿದ್ಯಾ ನಮ್ ಡೌಟ್ಗಳು. ಐಶ್ವರ್ಯ ಅವ್ರ ಕಂಪ್ನಿಯಿಂದ ಕೋಟಿ ಕೋಟಿನ ಜೈ ಕದೀತಿದ್ದಾನೆ. ಹತ್ತತ್ರ 500 ಕೋಟಿ.
ಓಕೆ ಬ್ರೋ, ಪಿನ್ ಮಾಡ್ತೀನಿ ನೋಡಿ.
ಬಂದಿದೆ. ಅವ್ನ ಸಿಸ್ಟಮಲ್ಲಿರೋ ಸೀಕ್ರೆಟ್ ಫೈಲ್ಸ್ ಅಲ್ಲಿ ಎಲ್ಲ ಡೀಟೇಲ್ಸು ಇದೆ. ಯಾ, ಕಾಪಿ ಮಾಡಿದ್ದೀನಿ. ನೀವು ಹೇಳಿದ್ದೆ ಕರೆಕ್ಟ್. ಗೌತಮ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಜೈ ಮ್ಯಾನೇಜ್ ಮಾಡಿದ್ದಾನೆ. ಮೋಸ್ಟ್ ಇಂಪಾರ್ಟೆಂಟ್ಲಿ, ಡೇವಿಡ್ನ ಊರ್ ಹೊರಗಿರೋ ಶ್ರೀನಿಧಿ ಆರ್ಫನೇಜ್ ಅಲ್ಲಿ ಬಚ್ಚಿಟ್ಟಿದ್ದಾನೆ. ಹೌದು, ಹೋಗೋಣ. ಅದೆಲ್ಲಿದೆ?
ಬನ್ನಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ರಾಜೇಶ್ ಇದ್ದೀರಾ? Raj bro, Rajesh bro, like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಪ್ಲೀಸ್. ಸುಜಾನಾ ತಂಗಿ ಮೆಸೇಜ್ ಸ್ಕಿಪ್ ಸ್ಕಿಪ್ ಮಾಡಿಲ್ಲ ಬ್ರೋ. ಮೌನ ವ್ರತ ಇದೆ ನಂದು. ಏನಕ್ಕೆ ಮೌನ ವ್ರತ ಮಾಡ್ತೀರಾ? ತಂಗಿಯರ ಜೊತೆ ಮಾತಾಡ್ಲಾರ್ದು ಇನ್ಯಾರ ಜೊತೆ ಮಾತಾಡ್ತೀರಾ ನೀವು? ಕೋಪನ ನನ್ನ ಮೇಲೆ? ಇಲ್ಲಪ್ಪ, ನಾನೇನು ಕೋಪ ಮಾಡ್ಕೊಳ್ಳಿ, ನಾನು ಕೋಪ ಮಾಡ್ಕೊಳೋದೇ ಇಲ್ಲ. ನೋಡಿ ರಾಜ್ ಬ್ರೋ, AR kitchen ಅವರಿಗೆ ಸಪೋರ್ಟ್ ಅಂತ ಮಾಡಿ, ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಮೌನ ವ್ರತ ಮಾಡಬೇಡ್ರಪ್ಪ, ನಮಗೆ ಬೇಜಾರಾಗುತ್ತೆ ಮೌನ ವ್ರತ ಮಾಡಿದರೆ. ನಿಜ ಹೇಳು, ನಿಜವಾಗ್ಲೂ ಕೋಪ ಇಲ್ಲಪ್ಪ. ಇವತ್ತೆಲ್ಲರಿಗೂ ಪ್ರತಿಯೊಬ್ಬರಿಗೂ ಸುಜಾನ ತಂಗಿ, ಸುದಿನಾ ತಂಗಿ ಅಂತ ಮಾತಾಡಿಸ್ತಿದ್ದೀರಾ, ಖುಷಿ ಆಯಿತು ನನಗೆ. ಇವಾಗ ಶ್ವೇತಾ ಬಂದರೆ ಆಯ್ತು, ನೀವು ಶ್ವೇತನ ಅಷ್ಟೇ ಮಾತಾಡಿಸ್ತೀರಾ, ನಾವು ಎಷ್ಟು ಮಾತಾಡ್ಸಿದ್ರು ನಮ್ಮ ಮಾತು ನಿಮ್ಗೆ ಕಿವ್ಯಾಗ ಬೀಳಲ್ಲ. ಅವಾಗ ಮಾತ್ರ ಸ್ವಲ್ಪ ಕೋಪ ಬರುತ್ತೆ. ಅದನ್ನು ಮುಂದುವರ್ಸೋದು ನಮ್ಗೆ ಇಷ್ಟ ಇಲ್ಲ ಬ್ರೋ. ನನಗೆ ಯಾವಾಗಲೂ ಅಷ್ಟೇ, ಅಂದರೆ ಒಂದು ಸ್ವಲ್ಪ ಪೊಸೆಸಿವ್ನೆಸ್ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ತಂಗಿ, are you serious? No bro, ನಾನು ಸೀರಿಯಸ್ಸಾ ಇಲ್ಲ, ನಿಜ ಹೇಳ್ತಿದ್ದೀನಿ, ಸೀರಿಯಸ್ ಆಗಿಲ್ಲ ನಾನು. ಅವಾಗಷ್ಟೇ ಬೇಜಾರಾಗುತ್ತೆ. ಅಂದ್ರೆ ನಾನು ಮಾತಾಡ್ತಿರ್ತೀನಿ, ನನ್ನ ಮಾತೇ ಕೇಳಿಸ್ಕೊಳಲ್ಲ, ಶ್ವೇತನ ಜೊತೆ ಅಷ್ಟೇ ಮಾತಾಡ್ತಿರಲ್ಲ, ಅವಾಗ ಅಷ್ಟೇ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ನಾನು ಮಾತಾಡ್ಸಿದ್ರು ನನ್ನ ಮಾತು ಕೇಳ್ತಾ ಇಲ್ವಲ್ಲ ಅಂತ. ಅದನ್ನು ಬಿಟ್ಟರೆ ಇನ್ಯಾವ ಕೋಪನೂ ಇಲ್ಲ, ನನ್ಗೆ ಕಂಟಿನ್ಯೂ ಮಾಡೋ ಇಷ್ಟನೂ ಇಲ್ಲ. ಖುಷಿ ಆಗುತ್ತೆ ಅವ್ರಿಗಾದ್ರೂ ಮಾತಾಡ್ಸ್ತೀರಲ್ಲ. ನಮ್ಮ ಮೂವರು ಅಕ್ಕ ತಂಗಿದರಿಗೆ ಅಣ್ಣ ತಮ್ಮ ಅವ್ರು ಯಾರೂ ಇಲ್ಲ, ಮೂರು ಜನನೂ ಅಕ್ಕ ತಂಗಿದಾರೆ ಹೆಣ್ಮಕ್ಳೇ. ನಮಗೆ ಅಣ್ಣ ಆಗಲಿ ತಮ್ಮ ಆಗಲಿ ಯಾರೂ ಇಲ್ಲ.
ನೀವು ಇಷ್ಟು ಅಟ್ಯಾಚ್ಮೆಂಟ್ ಆಗಿದೆ ಅಂತಂದರೆ ಒಂಥರ ಖುಷಿ ನಮಗೆ. ಇಲ್ಲ, ನನ್ನ ಮೇಲೆ ಕೋಪ ಇದೆ ಗೊತ್ತು ನನಗೆ, ಬಟ್ ಸಾರಿ ತಂಗಿ. ಇಲ್ಲಪ್ಪ, ಕೋಪ ಇಲ್ಲ ಬ್ರೋ. ಕೋಪ ಇದ್ದರೆ ನಾನು ಈ ಥರ ಮಾತಾಡ್ತೀನಾ? ನಾನು ಹೇಳ, ನನಗೆ ಕೋಪ ಬಂದರೆ ನಾನು ಯಾರಿಗೂ ಬೈಯಲ್ಲ ಬ್ರೋ. ನಂದೊಂದು ಚಾಳಿನೇ ಬೇರೆ. ಕೋಪ ಬಂತು ಅಂದ್ರೆ ಮೌನಕ್ಕೆ ಜಾರ್ಕೊಂಬಿಡ್ತೀನಿ ನಾನು, ಮಾತಾಡೋದೇ ಇಲ್ಲ, ಸೈಲೆಂಟ್ ಆಗೋಗ್ಬಿಡ್ತೀನಿ. ನಿಜವಾಗ್ಲೂ ಮಾತಾಡೋದೇ ಇಲ್ಲ ನಾನು, ಗೊತ್ತಾ? AR kitchen please pin me ಅಂತ ಹೇಳ್ತಿದ್ದಾರೆ. ಪಿನ್ ಮಾಡಿದ್ದೀನಿ, ಅವರೇ ಹೋಗ್ಬಿಟ್ರು ಪಿನ್ ಮಾಡಿಸ್ಕೊಂಬಿಟ್ಟು. ದಯವಿಟ್ಟು ಐಡಲ್ ಇರೋರು ಬನ್ನಿ, ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ ಪ್ಲೀಸ್. ನನಗೆ ಕೋಪ ಗೀಪ ಏನು ಇಲ್ಲಪ್ಪ, ನನ್ನ ಕೋಪನೇ ಬರೋಲ್ಲ ಆ್ಯಕ್ಚುಲಿ. ಕೇಳಿ ಯಾರಿಗೆ ಬೇಕಾದರೂ. ನನಗೆ ಬೈದು ಬಿಡು ತಂಗಿ, ನನಗೆ ಖುಷಿ ಆಗುತ್ತೆ. ನಾನು ಬೈಯಲ್ಲ, ನಾನು ಯಾರಿಗೂ, ನನ್ನ ಮನೆಯಾಗ ಯಾರಿಗೂ ಬೈದೇ ಇಲ್ಲ ನಾನು. ನಾ ಒಬ್ರು ಕೂಡ ಹೊಡ್ಸ್ಕೊಂಡು ಮನೆಗೆ ಬರ್ತೀನಿ.
ಪರವಾಗಿಲ್ಲ.
ಯಾರಿಗೂ ಬೈದಿಲ್ಲ, ಯಾರಿಗೂ ಶಾಪ ಹಾಕಿಲ್ಲ, ಯಾರಿಗೂ ರಿಟರ್ನ್ ಮಾತಾಡಲ್ಲ ನಾನು. ಹಾಗಾಗಿ ಎಲ್ಲರಿಗೂ ಕೆಟ್ಟವಳು.
ಯಾವ ಜೂನಿಯರ್ ನೋಡೋದೇ ಇಲ್ಲ, ಹೆದರೋದೂ ಇಲ್ಲ.
ಅಣ್ಣ, ಜೂನಿಯರ್ಸ್ ಅಲ್ಲಿ ಹೆದರ್ಸಿಯಲ್ಲ, ಫ್ರೆಂಡ್ಸ್ ಆಗ್ಬೋದು, ಕೆಲಸ ಮಾಡಿಸ್ಬೋದು, ಎಲ್ಲರನ್ನು ಸ್ನೇಹದಿಂದ.
ಹೈಡಲ್ಲಿರೋರು ಬನ್ನಿ, ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ದಯವಿಟ್ಟು. ನೋಡಿ, ನಮ್ಮ ರಾಜೇಶ್ ಬ್ರದರ್ ಬಂದರು, ಹಾಯ್ ಅಂದರು, ಹಾಗೆ ಹೊರಟೋದ್ರು. ಅಂದರೆ ನಮ್ಮ ದುರ್ಗಿ ತಂಗಿ ಕಾಮನ್, ಅವರಿಬ್ರಿಗೂ ಸಿಟ್ಟು ಸ್ವಲ್ಪ ಜಾಸ್ತಿ. ಶ್ವೇತಾ ಸಿಸ್ಟರ್ಗೆ ಸುಧನಾ ಸಿಸ್ಟರ್ಗೆ ಕೋಪ ಜಾಸ್ತಿ. ನನಗೆ ಹಂಗಿಲ್ಲಪ್ಪ, ನಂಗೆ ಕೋಪನೇ ಬರಲ್ಲ. ಕೇಳಿ ಅವರಿಗೆ, ಲೈವ್ ಈಗ ಬರ್ತಾರಲ್ಲ 6:30ಗೆ,
ಲೋ ಪ್ರೈಸ್.
ಬಂದ ತಕ್ಷಣ ಕೇಳಿ.
ಎಷ್ಟು ಧೈರ್ಯ ನಿನಗೆ ನನ್ನ ಮನೆಗೆ ಬಂದು ಒಂದು ತಲೆ ಕೆಟ್ಟದಾಗಿ ನಡ್ಕೊಳ್ತೀಯ?
ಅವರಿಬ್ರು ಸ್ಟ್ರಾಂಗ್, ನಾನು ಸಾಫ್ಟ್. ಸುದಿನ ತಂಗಿ ಸೈಲೆಂಟ್, ಅದು ಬಂಗಾರಪ್ಪ ತಂಗಿ. ಯಪ್ಪೋ, ಬಂಗಾರ ಅಂತ ನೀವು ಅನ್ಕೊಂಡಿದ್ದೀರಾ ಬ್ರೋ, ಬಂಗಾರ ಅಲ್ಲ ಅವಳು. ಇನ್ನು ಶ್ವೇತನ್ ಕನ್ವಿನ್ಸ್ ಮಾಡ್ಬೋದು, ಸುದಿನ ಸಿಸ್ಟರ್ ಕನ್ವಿನ್ಸ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಒಂದ್ಸಲ ಸಿಟ್ಟು ಬಂತು ಅಂದರೆ ಮುಗೀತು, ಮಾತಾಡ್ಸೋದಿಲ್ಲ, ಏನೂ ಇಲ್ಲ, ಸೈಲೆಂಟ್ಗೆ ಹೋಗ್ತಾಳೆ ಒಂದು. ಇಲ್ಲ ನಮ್ಮನ್ನೇ ನೆಲಕ್ಕಾಕಿ ಹೊಡೆದಾಕ್ತಾಳೆ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅವಳು. ಇಲ್ಲಿ ಯಾರ ಜೊತೆ ಅವಳಿಗೆ ಮಾತಾಡೋಕೆ ಇಷ್ಟ ಇಲ್ಲ. ಈಗ ಬಾಂಡಿಂಗ್ ಬೆಳ್ಕೊಂಡ ತಕ್ಷಣ ಆಮೇಲೆ ಏನಾಗುತ್ತೋ ಏನಿಲ್ಲೋ ಅಂತ ಅವಳಿಗೆ ಭಯ. ಹಾಗಾಗಿ ಯಾರ ಜೊತೆ ಅಷ್ಟೊಂದು ಕನೆಕ್ಟ್ ಆಗಲ್ಲ ಅವಳಿಗೆ ಬೇಗ. ನಮ್ಮ ಥರ ಕನೆಕ್ಟ್ ಆಯಿತು ಅಂದರೆ ಬಿಡಲ್ಲ.
ಓದ್ತಾ ಇದ್ರೆ ಸಂಸಾರ ಚೆನ್ನಾಗಿರುತ್ತೆ ಅಂತ.
ನನ್ನ ನಂಬ್ತಾಳ ತಂಗಿ. ಹಾಂ, ನಿಮ್ಮನ್ನು ಇವಾಗ ಇವಾಗ ಮಾತಾಡಿಸ್ತಾಳೆ ನಿಮಗೆ. ಹೇಳ್ತೀನಲ್ಲ, ಯಾರಿಗೂ ಅಷ್ಟು ಬೇಗ ಕನೆಕ್ಟ್ ಆಗಲ್ಲ. ಕನೆಕ್ಟ್ ಆದರೆ ಅವಳು ಬಿಡಲ್ಲ. ನಾವು ಬೇಗ ಕನೆಕ್ಟ್ ಆಗ್ತೀವಿ, ನಾವು ಬಿಡಲ್ಲ. ಬಟ್ ನನ್ಗೆ ಬೇಜಾರಾಗುತ್ತೆ, ಇಗ್ನೋರ್ ಮಾಡಬಾರ್ದು ನಮ್ಮನ್ನು.
ಆಯ್ತು, ಇನ್ನೇನ್ ಮಾಡಕ್ಕಾಗತ್ತೆ? ಅದೇನ್ ಕೇಳ್ತೀರೋ ಕೇಳಿ. ಸಾಹಿತ್ಯ, ಅದೇನ್ ಕೇಳ್ಬೇಕು ಅಂತಿದ್ಯಾ ಕೇಳಮ್ಮ.
ಮಾತಾಡ್ತಾಳೆ. ನನಗೂ ನಿನ್ನೆ ಶಾಕ್ ಆಯಿತು. ನೆನ್ನೆ ಮೊನ್ನೆ ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡಿದ್ಲು ನಿಮ್ಮ ಜೊತೆ, ನನಗೆ ಶಾಕ್ ಆಯಿತು.
ಊಟನ ಕೊಡ್ಸೋಣ ಬಿಡಿ. ಭರತ್, ಯಾವ ರೆಸ್ಟೋರೆಂಟ್ ಚೆನ್ನಾಗಿದೆ ಅಂತ ನೋಡಿ ಬುಕ್ ಮಾಡ್ಬಿಡ. ಇವ್ರು ಸಂಜೆನೆ.
ರೆಸ್ಟೋರೆಂಟ್ ಅಲ್ಲಿ ಹಣ ಕೊಟ್ಟು ಊಟ ಮಾಡೋದ್ರಲ್ಲಿ ಏನಿದೆ ಕರ್ಣ?
ಮತ್ ನೀವೇ ಕೇಳಿದ್ರಲ್ಲ ಸಾಹಿತ್ಯ, ಊಟ ಬೇಕು ಅಂತ.
ನಾನ್ ಕೇಳಿದ್ದು ರೆಸ್ಟೋರೆಂಟ್ ಅಲ್ಲಿ ಊಟ ಕೊಡ್ತೀಯ ಅಂತ ಅಲ್ಲ ಕರ್ಣ, ಮನೇಲಿ ಊಟ ಮಾಡೋಣ ಅಂತ.
ಅಯ್ಯೋ, ಅದ್ರಲ್ಲಿ ಕೇಳೋದೇನಿದೆ ಸಾಹಿತ್ಯ?
ನೀವು ಇಬ್ರಿಗೆ ಸಿಟ್ಟಿದೆ ಅಂತ ಗೊತ್ತು, ಬಟ್ ಸುದಿನ ತಂಗಿ ಹಂಗಲ್ಲ.
ಪ್ರತಿದಿನ ಊಟ ಮಾಡ್ದಂಗೆ ಇಲ್ವಲ್ಲ.
ನದಿ ದಂಡೇಲಿ ಬೀಸುವುದೇ
ಒಂದು ನಿಮಿಷ ಬ್ರೋ, ನಮ್ಮ ಮನ್ಯಾಗ ಕಾಲ್ ಮಾಡ್ತಾರೆ.
ದಿನವೂ ಅಂದಿನಂತೆ.
ಜಾಸ್ತಿ ಇದೆ ಇಲ್ಲ ಅಂತ ತಂಗಿ. Time up. Okay bro, ಎಲ್ಲಿಗೆ ಹೋಗ್ಬೇಕು?
ಪ್ರತಿದಿನ ನೋಡೋ ಹಾಗೆ
ಜಿಮ್ಮಿಗೆ ಹೋಗ್ತೀರಾ?
ಅದಕ್ಕೆ ನಾವೆಲ್ಲರೂ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೋಬೇಕು. ಆ ಫೋಟೋನ ದೊಡ್ಡದಾಗಿ ಪ್ರಿಂಟ್ ಹಾಕ್ಸಿ ನಮ್ಮ ಮನೆ ಗೋಡೆ ಮೇಲೆ ತೂಗು ಹಾಕ್ತೀನಿ. ಪ್ರತಿದಿನ ನಾವೆಲ್ಲರೂ ಅದನ್ನ ನೋಡಿ ಖುಷಿ ಪಡ್ಬೇಕು.
ಟೈಮ್ಸ್ ಅಪ್. ಎಲ್ಲಿಗೆ ಹೋಗ್ಬೇಕು? ಟೈಮ್ಸ್ ಅಪ್ ಅಂತ ಹೇಳಕ್ಕೆ.
ಸಾಹಿತ್ಯ, ಚಾಲೆಂಜ್ ಗೆದ್ದಿದ್ ನೀವು ಸ್ವಂತಕ್ಕೆ ಏನಾದ್ರು ಕೇಳ್ತೀರಾ ಅನ್ಕೊಂಡ್ರೆ ನೀವು
ಈ ಮನೆ, ಮನೆಯವರು ಎಲ್ಲರೂ ನನ್ ಸ್ವಂತನೇ ಅಲ್ವಾ ಕರ್ಣ?
ಬನ್ನಿ, ಐಡಲ್ಲೇ ಇರಬೇಡಿ, ಬನ್ನಿ, ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು.
ಬೆಲೆಗಿಂತ ಬೆಲೆ ಬಾಳೋದು ನಿಮ್ ಜೊತೆ ನೀವು ಆಫೀಸಿಗೆ ಹೊರಡಿ ಕರ್ಣ. ಹಾ, ಸಂಜೆ ಬೇಗ ಬಂದ್ಬಿಡ್ಬೇಕು. ಲೇಟ್ ಆಗಿ ಬಂದ್ರೆ ಪನಿಷ್ಮೆಂಟ್ ಕಾಯ್ತಿರುತ್ತೆ ಅಲ್ವಾ ಭರತ್?
ಸರಿ ಸಾಹಿತ್ಯ, ನಾನು ಆಫೀಸ್ಗೆ ಹೊರಡ್ತೀನಿ, ಸಂಜೆ ಬೇಗ ಬಂದ್ಬಿಡ್ತೀನಿ. ಹಲೋ ಸಾಹಿತ್ಯ, ನೀವು ಚಾಲೆಂಜ್ ಗೆದ್ದಿದ್ದಕ್ಕೆ ನನ್ನಿಂದ ಏನಾದ್ರು ತಗೋತೀರಾ ಅನ್ಕೊಂಡೆ, ಆದ್ರೆ ನೀವೇ ನನ್ಗೆ ಕೊಡ್ತಾ ಇದ್ದೀರಾ. ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಸಾಹಿತ್ಯ.
ಬನ್ನಿ, ಐಡಲ್ಲೇ ಇರಬೇಡಿ. ಐಡಲ್ ಮೂರು ಜನ ಇದ್ದೀರಾ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಬನ್ನಿ, ಐಡಲ್ಲೇ ಇರಬೇಡಿ. ಐಡಲ್ ಇದ್ದರೆ ಯಾರಿಗೂ ಯೂಸ್ ಇಲ್ಲ, ನಿಮಗೂ ಯೂಸ್ ಇಲ್ಲ, ನಮಗೂ ಯೂಸ್ ಇಲ್ಲ.
ಕ್ಯಾಪ್ಟನ್,
ಸರಿ, ನಾವಿನ್ನು ಹೊರಡ್ತೀವಮ್ಮ.
ಎಷ್ಟು ಬೇಗ ಹೊರಡ್ತಿದ್ದೀರಾ ಕ್ಯಾಪ್ಟನ್?
ನಮ್ಮ ನೀನ್ ನೋಡ್ಬೇಕು ಅಂತಿತ್ತು, ಬಂದೆ. ನೀನ್ ಇಲ್ಲಿ ಹೇಗಿರ್ತೀಯೋ, ಏನ್ ತೊಂದರೆ ಅನುಭವಿಸ್ತಾ ಇದೆಯೋ ಅಂತ ಒಂದು ಆತಂಕ ಇತ್ತು.
ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಪ್ಲೀಸ್.
ಆದ್ರೆ ಎಲ್ರೂ ನಿನ್ನ ಇಷ್ಟೊಂದು ಇಷ್ಟಪಡೋದನ್ನ ನನ್ನ ಕಣ್ಣಾರೆ ನೋಡಿ ನನಗೆ ತುಂಬಾ ಸಮಾಧಾನ ಆಯ್ತಮ್ಮ.
ಬನ್ನಿ. ಬನ್ನಿ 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 ಬನ್ನಿ.
ಎಲ್ಲ ನೋಡೋದಕ್ಕೆ ನಿಮ್ಮಪ್ಪ ವಿಶ್ವನಾಥ ಹುಷಾರಾಗಿರ್ಬೇಕಾಗಿತ್ತು. ಆದ್ರೆ ಏನ್ ಮಾಡೋದು, ನಮ್ ಕೈಲೇನಿಲ್ಲ, ಎಲ್ಲ ದೈವೇಚ್ಛೆ. ಕರ್ಣನಿಂದ ಅಳಿಯ ಸಿಕ್ಕಿದ್ದಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದ. ಹಾ ಸರಿ, ನಾವು ಬರ್ತೀವಮ್ಮ. ಇಲ್ಲ
ಬನ್ನಿ, ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ.
ತಲುಪಿದಾಗ ಮತ್ತೆ ಬರ್ತೀವಿ.
ಹೋ.
ಬಾಯ್ ಜನರಲ್.
ಅಪ್ಪಪ್ಪಪ್ಪಪ್ಪಪ್ಪ, ಶಿವ ಶಿವ ಶಂಕರ ಸಂಗಮನಾಥ.
ಮನೇಲಿ ಕೆಲಸ ಮಾಡ್ಕೊಂಡ ನಾಯಿ. ಪ್ರೀತಿಸಿ ಮದ್ವೆ ಆದ್ರೆ ನಂತರ ದಿನ ನಮ್ಮ ಅನುಭವಿಸ್ಬೇಕು. ನೀನ್ ಯಾರು ಪ್ರೀತಿಸಿ ಮದ್ವೆ ಆಗಲ್ಲ ಅಂತ ನನ್ ಮಾತು ಕೊಡು.
ಆ ನದಿ ದಂಡೇಲಿ ಬೀಸುವುದೇ
Incoming voice call from Mike Blue red heart red heart blue.
ಅಂದಿನಂತೆ ತಂಗಾಳಿ.
Patil ಮನೆತನದ ಘನತೆ ಗೌರವ ಕಾಪಾಡೋದು ನನ್ ಕರ್ತವ್ಯ. ಬುದ್ಧಿ ಇಲ್ಲದೆ ನೀವು ಹೀಗೆ ಹುಚ್ಚಾಟ ಆಡಿದ್ರೆ ಅದನ್ನ ನೋಡ್ಕೊಂಡು ಸುಮ್ಮನಿರೋಳಲ್ಲ ನಾನು. ಈಗೇನು ಮರ್ಯಾದೆಯಿಂದ ಬರ್ತೀರೋ ಇಲ್ವೋ? ಇಲ್ಲ ಅಂದ್ರೆ ಏನೇ ಮಾಡ್ತೀಯಾ ನಿಮ್ಮನ್ನ?
ಏ ಗರ್ಲ್, ಏನ್ ಹಾಕೊಂಡ್ರಿ ಇಲ್ಲಿ?